ಮಗನ ಬಾಳೆ ನೋಡಿ ಹೊಟ್ಟೆ ಕಿಚ್ಚು ಪಡತೇನಂತ, ಮಗನ ಬಾಳೆ ನೋಡಿ ಹೊಟ್ಟೆ ಕಿಚ್ಚು ಪಡತೇನಂತ, ನನ್ನ ಸೊಸೆ ನನಗ ನಿಂದಿಸ್ಯಾಳ, ನನ್ನ ಸೊಸೆ ನನಗ ನಿಂದಿಸ್ಯಾಳ. ಹೆತ್ತವ್ವನ ಹೊಟ್ಟೆ ಕಿಚ್ಚಾಕ ಪಡಲಿ, ಹೊತ್ತವ್ವನ ಬೈದ ಬುದ್ಧಿ ಹೇಳಾಕಿ. ಹೆತ್ತ ಹೊಟ್ಟೆ ಉರಸಬೇಡ, ಹೊತ್ತ ಜನ್ಮ ಕೆಡಿಸಬೇಡ, ಹೆತ್ತ ಹೊಟ್ಟೆ ಉರಸಬೇಡ, ಹೊತ್ತ ಜನ್ಮ ಕೆಡಿಸಬೇಡ. ಹೊಂದಿಕೊಂಡ ಹೋಗೋದ ಕಲಿಯ ನನ್ನ ಮುದ್ದಿನ ಸೊಸೆಯ, ಹೊಂದಿಕೊಂಡ ಹೋಗೋದ ಕಲಿಯ ನನ್ನ ಮುದ್ದಿನ ಸೊಸೆ. ಹೊತ್ತ ಜನ್ಮ ಬೆಳೆಸಾಕ ನೂರು ವರ್ಷ ಬೇಕ, ಹೊತ್ತ ಜನ್ಮ ಬೆಳೆಸಾಕ ನೂರು ವರ್ಷ ಬೇಕ, ಕೆಡಸಾಕ ಕುಂತರ ಒಂದು ನಿಮಿಷ ಸಾಕ. ಹೊಂದಿಕೊಂಡ ಹೋಗೋದ ಕಲಿ ನನ್ನ ಮುದ್ದು ಸೊಸೆವ್ವ, ಹೊಂದಿಕೊಂಡ ಹೋಗೋದ ಕಲಿ ನನ್ನ ಮುದ್ದು ಸೊಸೆವ್ವ.